ನಮಸ್ಕಾರ. ಪ್ರಭುದೇವ್ ಜ್ಞಾನ ವಿಕಾಸ ವೇದಿಕೆಯವರು ಆಯೋಜಿಸಿರುವ ಜೋಗುಳ ಪದ. ಹೆಸರು ರಮಾಕೆ ಕಲಘಟಗಿ. ತೂಗಿರೆ ರಂಗನ್ನ ತೂಗಿರೆ ಕೃಷ್ಣನ್ನ ತೂಗಿರೆ ಅಚ್ಯುತನಂತನ, ತೂಗಿರೆ ವರಗಿರಿ ಅಪ್ಪ ತಿಮ್ಮಪ್ಪನ, ತೂಗಿರೆ ಕಾವೇರಿ ರಂಗಯ್ಯನ. ತೂಗಿರೆ ರಂಗನ್ನ ತೂಗಿರೆ ಕೃಷ್ಣನ್ನ ತೂಗಿರೆ ಅಚ್ಯುತನಂತನ. ನಾಗಲೋಕದಲ್ಲಿ ನಾರಾಯಣ ಮಲಗ್ಯಾನ, ನಾಗಕನ್ಯರು ತೂಗೀರೆ, ನಾಗವೇಣಿಯರು ನೇಣು ಪಿಡಿದುಕೊಂಡು ಬೇಗನೆ ತೊಟ್ಟಿಲ ತೂಗೀರೆ. ತೂಗಿರೆ ರಂಗನ್ನ ತೂಗಿರೆ ಕೃಷ್ಣನ್ನ ತೂಗಿರೆ ಅಚ್ಯುತನಂತನ. ಇಂದ್ರಲೋಕದಲ್ಲಿ ಉಪೇಂದ್ರ ಮಲಗ್ಯಾನ, ಇಂದು ಮುಖನಿಯರೆಲ್ಲ ತೂಗೀರೆ. ಇಂದ್ರ ಕನ್ನಿಕೆಯರು ಚಂದದಿ ಬಂದು ಮುಕುಂದನ ತೊಟ್ಟಿಲ ತೂಗೀರೆ. ತೂಗಿರೆ ರಂಗನ್ನ ತೂಗಿರೆ ಕೃಷ್ಣನ್ನ ತೂಗಿರೆ ಅಚ್ಯುತನಂತನ. ಆಲದೆಲೆಯ ಮೇಲೆ ಶ್ರೀಲೋಲ ಮಲಗ್ಯಾನ, ನೀಳ ಕುಂತಳೆಯರು ತೂಗೀರೆ. ವ್ಯಾಳೋ ಶಯನ ಹರಿ ಮಲಗು ಮಲಗು ಎಂದು ಬಾಲಕೃಷ್ಣಯ್ಯನ ತೂಗೀರೆ. ತೂಗಿರೆ ರಂಗನ್ನ ತೂಗಿರೆ ಕೃಷ್ಣನ್ನ ತೂಗಿರೆ ಅಚ್ಯುತನಂತನ. ಸಾಸಿರ ನಾಮನೆ ಸರ್ವೋತ್ತಮನೆಂದು ಸೂಸುತ್ತ ತೊಟ್ಟಿಲ ತೂಗೀರೆ. ಲೇಸಾಗಿ ಮಡುವಿನೊಳ್ ಶೇಷನ ತುಳಿದಿಟ್ಟ ದೋಷ ವಿಧೂರನ ತೂಗೀರೆ. ತೂಗಿರೆ ರಂಗನ್ನ ತೂಗಿರೆ ಕೃಷ್ಣನ್ನ ತೂಗಿರೆ ಅಚ್ಯುತನಂತನ. ಅರಳೇಲೆ ಮಾಗಾಯಿ ಕೊರಳ ಮುತ್ತಿನ ಹಾರ ತರಳನ ತೊಟ್ಟಿಲ ತೂಗೀರೆ. ಸಿರಿದೇವಿ ರಮಣನೇ ಪುರಂದರ ವಿಠಲನೆ ಕರುಣಾದಿ ಮಲಗೆಂದು ತೂಗೀರೆ. ತೂಗಿರೆ ರಂಗನ್ನ ತೂಗಿರೆ ಕೃಷ್ಣನ್ನ ತೂಗಿರೆ ಅಚ್ಯುತನಂತನ. ತೂಗಿರೆ ವರಗಿರಿ ಅಪ್ಪ ತಿಮ್ಮಪ್ಪನ, ತೂಗಿರೆ ಕಾವೇರಿ ರಂಗಯ್ಯನ, ತೂಗಿರೆ ಕಾವೇರಿ ರಂಗಯ್ಯನ, ತೂಗಿರೆ ಕಾವೇರಿ ರಂಗಯ್ಯನ. ಧನ್ಯವಾದಗಳು.